ನೋಡಿ, ಇಲ್ಲಿ ತೋಟದಲ್ಲಿ ನಿಂತ್ಕೊಂಡು ಒಳ್ಳೆ ಮಜಾ ಮಾಡ್ತಿದ್ದಾರೆ ಹಲಸಿನ ತಿಂತ. ನಂಗೂ ಇಡ್ರೆ.
ಬಾ, ಅಷ್ಟೊತ್ತಿಗೆ ಕರೆದ್ರು ಬರ್ತಿದೆ ನೀನು. ಬೇಗ ಬಾ. ಆಯಿನೇ ಕೊಯ್ಕೊಂಡಿಟ್ಟಿದ್ದಾರೆ.
ನೋಡಿ ಎಷ್ಟು ಪುಟ್ ಪುಟಾಣಿ ಸೊಳೆ ಮಾತ್ರ ಇದು.
ಕೆಳಗಾದದ್ದು.
ಸೊಳೆ ಬಾಯಿ ಒಳಗೆ ಹಾಕೋದು, ಬೀಜ ಉಗುಳೋದು, ಅಷ್ಟೇ ಕೆಲಸ ಇದು. ಅಮ್ಮ ಬೆಳಿಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಚೆನ್ನಾಗಿ ನೀರು ಕುದೀತಾ ಇದೆ. ಕುದಿಯೋ ನೀರಿಗೆ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದನ್ನ ಹಾಗೆ ಮುಚ್ಚಿಟ್ಬಿಟ್ರೆ ನೀರನ್ನೆಲ್ಲ ಚೆನ್ನಾಗಿ ಅಕ್ಕಿ ಹಿಟ್ಟು ಹೀರ್ಕೊಂಡ್ಬಿಟ್ಟು ರೆಡಿ ಆಗುತ್ತೆ. ಆಮೇಲೆ ಇಲ್ಲಿ ಎಲ್ಲ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿ ಶುಂಠಿ, ಹಸಿ ಮೆಣಸಿನ್ಕಾಯಿ ಇವೆಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಈ ಅಕ್ಕಿ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಈರುಳ್ಳಿ ಕೂಡ ಚಿಕ್ಕದಾಗಿ ಹೆಚ್ಕೋಬೇಕು. ಈ ಅಕ್ಕಿ ರೊಟ್ಟಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬೆಣ್ಣೆ ಜೊತೆ, ತುಪ್ಪದ ಜೊತೆ, ಚಟ್ನಿ ಜೊತೆ ಎಲ್ಲ, ಕಾಯಿ ಚಟ್ನಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಕೈಯಲ್ಲಿ ತಟ್ಟಿಬಿಟ್ಟು ಈ ಥರ ಬೇಯಿಸ್ಕೊಂಡಿರುವಂಥದ್ದು. ಈ ಅಕ್ಕಿ ರೊಟ್ಟಿಯನ್ನು ದಿಢೀರಂತ ರೆಡಿ ಮಾಡ್ಕೋಬೋದು. ಇದರ ರೆಸಿಪಿಯನ್ನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಹೆಂಗಾಯಿದ್ರೆ ಅಕ್ಕಿ ರೊಟ್ಟಿ, ಆಯಿ ಅಕ್ಕಿ ರೊಟ್ಟಿ?
ಅಮ್ಮನೇ ಮಾಡಿದೆ ಆಯಿ ಕಟ್ಟುಲ್ ಬರ್ತದೆ ದಪ್ಪ ತಟ್ನ.
ಈ ಸಲ ಇದೊಂದು ಹೊಸ ಅಕ್ಕಿ ರೊಟ್ಟಿ ಕಲ್ತ್ಕೊಂಡೆ ನಾ. ಇದನ್ನ ಮಾಡ್ತೀನಿ ಅಲ್ಲಿ. ನಾ ಬೇರೆ ಥರ ಅಕ್ಕಿ ರೊಟ್ಟಿ ಎಲ್ಲ.
ಸೌತೆಕಾಯಿ ಮಾಡ್ತು ನಂಗೆ ಇದು.
ಸೌತೆಕಾಯಿ, ಮೊಗೆಕಾಯಿ.
ನಂಗೆ ಇದು ಇನ್ನೂ ಇಷ್ಟ. ಇದು.
ಇಲ್ಲಿ ಬೇಸಿಗೆಗಾಲ ಬಂತು ಅಂದರೆ ನೋಡಿ, ದಾಸವಾಳ ಹೂಗಳು ತುಂಬ್ಕೊಂಡ್ಬಿಡುತ್ತೆ. ಹಾಗೆ ಎಷ್ಟೊಂಥರ ಮಲ್ಲಿಗೆ ಹೂವಂತೂ ತುಂಬ ಚೆನ್ನಾಗಾಗತ್ತೆ. ಇದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲೂ ಎಲ್ಲ ಗಿಡದಲ್ಲಿ ತುಂಬಿಕೊಂಡಿದೆ. ಬಳ್ಳಿಗಾಗೋದು ಅದು, ಗಿಡ ಕಬ್ಕೊಳತ್ತೆ, ಒಂಥರ ಗಿಡದ ಥರನೇ ಆಗತ್ತೆ ಅದು. ನೋಡಿ, ಇಲ್ಲೆಲ್ಲ ಏನು ಚಂದ ಆಗಿದೆ ಅಂತೇಳಿ. ಇದು ಒಂದು ಗಿಡ ಬೆಳೆಸಿದ್ರೆ ಸಾಕು ನೀವು, ಊರು ತುಂಬ ತುಂಬ್ಕೊಂಡ್ಬಿಡುತ್ತೆ. ಇಲ್ಲೆಲ್ಲ ಹಬ್ಕೊಂಬಿಟ್ಟು ನೋಡಿ, ಈ ರೀತಿ ಹಸ್ನು ಮರ ಕಬ್ಕೊಂಬಿಟ್ಟು ಮೇಲ್ವರೆಗೂ ಹೂವಿಂದ ತುಂಬಿಕೊಂಡಿದೆ. ನೋಡೋಕ್ಕೊಂಥರ ಚಂದ. ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರು ತುಂಬಿಕೊಂಡಿದೆ. ಹಾಗೆ ದಾಸವಾಳ ಗಿಡದಲ್ಲೂ ಅಷ್ಟೇ ದಾಸವಾಳ ಹೂವು ತುಂಬ ಆಗಿದೆ. ಈಗ ಬೇಸಿಗೆಗಾಲದಲ್ಲಿ ಆಗುವಂಥ ಹೂಗಳು ಇವೆಲ್ಲ. ಈ ಮಲ್ಲಿಗೆಗಂತೂ ನೀರಿನ ಅವಶ್ಯಕತೆಯೇ ಇಲ್ಲ. ಇಲ್ಲೆಲ್ಲ ಬೆಟ್ಟದಲ್ಲೆಲ್ಲ ಆಗತ್ತೆ ಇದು. ಏನು ಚಂದ ನೋಡಿ, ಈ ಗಿಡದಲ್ಲೇ ಆಗಿರೋ ಹೂವೇನೋ ಅನ್ನೋ ಥರ ಆಗಿದೆ ಅದು. ಹಲಸಿನ ಮರದಲ್ಲಿ ನೋಡಿ ಎಷ್ಟು ಎತ್ತರ ಹಬ್ಕೊಂಡೋಗಿದೆ ಇದು. ಮನೆಗೆಲ್ಲ ಹಬ್ಸ್ಕೊಡ್ಬೋದು, ತುಂಬ ಚಂದ ಕಾಣಿಸುತ್ತೆ ಮಾತ್ರ. ಹಾಗೆ ಇಲ್ಲಿ ದಾಸವಾಳ ಗಿಡದಲ್ಲೂ ಕೂಡ ಹಬ್ಕೊಂಡಿದೆ.
ಇದು ಕೂಡ ನೋಡಿ, ಬೇಸಿಗೆಯಲ್ಲಿ ಆಗುವಂಥ ಹೂವು ಎಷ್ಟು ಚಂದ ಇದೆ, ಹಳದಿ ಬಣ್ಣದಲ್ಲಿದೆ. ಹಾಗೆ ಇದು ಪುಟ್ಟ ಪುಟ್ಟ ನಂಜಟ್ಲೆ ಗಿಡನೂ ಪುಟ್ಟದಾಗಿರುತ್ತೆ. ಇದು ಶೋಕಲ್ಲಿ ಹಾಕೋದಕ್ಕೆ ಚೆನ್ನಾಗಿರುತ್ತೆ ನೋಡಿ. ಶಂಖಪುಷ್ಪ, ನೀಲಿ ಬಣ್ಣದ ಶಂಖಪುಷ್ಪ ಇದು. ಇದು ಕೂಡ ಬೇಸಿಗೆಯಲ್ಲಿ ತುಂಬಾ ಆಗುತ್ತೆ. ಇದ್ರ ಟೀ ಎಲ್ಲ ಮಾಡ್ಬೋದು, ಚೆನ್ನಾಗಿರುತ್ತೆ. ಇದ್ರ ರೈಸ್ ಎಲ್ಲ ಮಾಡ್ಬೋದು, ರೈಸ್ ಬಾತ್ ಎಲ್ಲ. ಈ ಹೂವಂತೂ ಪ್ಲಾಸ್ಟಿಕ್ ಹೂ ಥರ ಕಾಣಿಸುತ್ತೆ ನೋಡೋದಕ್ಕೆ. ಈ ದಾಸವಾಳ ನೋಡಿ ಎಷ್ಟು ಚಂದ ಕಲರ್ ಇದೆ, ಸಖತ್ತಾಗಿದೆ ಕಲರ್. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ದಾಸವಾಳ. ಹೆಚ್ಚಾಗಿ ದಾಸವಾಳ ಅಂತೂ ಬೇಸಿಗೆಯಲ್ಲಿ ತುಂಬಿಕೊಂಡಿರುತ್ತೆ ಗಿಡದಲ್ಲಿ. ಇದನ್ನು ನಾವು ಗೆಂಟಿಗೆ ಹೂವು ಅಂತ ಹೇಳ್ತೀವಿ. ಇದು ಕೂಡ ಬೇಸಿಗೆಯಲ್ಲೇ ಆಗುವಂಥ ಹೂವು ಇದು. ಇದರಲ್ಲಿ ಸುಮಾರು ಕಲರ್ ಇರುತ್ತೆ. ಹಾಗೆ ಇದು ಗಜಲಿಂಬು ಗಿಡ, ದೊಡ್ಡ ದೊಡ್ಡ ಲಿಂಬು ಅಲ್ಲಿ ಹಾಕ್ಕೊಂಡಿದೆ ಕೆಳಗಡೆ ನೋಡಿ, ಕೊಯ್ಕೊಂಡು ಬರಬೇಕು ಆಮೇಲೆ. ಟಿಂಚರ್ ಅಯೋಡಿನ್ ಅಲ್ದ?
ಇದು ನನ್ನ ಕೈಗೆ ರಕ್ತ ಬರಕರ ಹಚ್ಚೋದಲ್ದ?
ಹೌದೌದು. ಇದು ನೋಡಿ ಟಿಂಚರ್ ಅಯೋಡಿನ್ ಗಿಡ ಇದು. ಕೈಯೆಲ್ಲ ಕಟ್ಟಾಗ್ಬಿಡ್ತು ಅಂತಂದ್ರೆ, ರಕ್ತ ಎಲ್ಲ ಬರ್ತಾ ಇದೆ, ಬ್ಲಡ್ ತುಂಬಾ ಬರ್ತಾ ಇದೆ ಅಂದ್ರೆ ಸ್ಟಾಪ್ ಮಾಡುತ್ತೆ ಇದ್ರ ರಸ ತೆಗೆದು ಹಚ್ಚಿದ್ರೆ. ಖುಷಿ ನೋಡಿ ಇಲ್ಲಿ ಕೈ ಬೆರಳನ್ನ ಕಟ್ ಮಾಡ್ಕೊಂಡು ಬಂದಿದ್ದಾಳೆ. ಚಾಕು ತಗೊಂಡು ಏನೋ ಕಟ್ ಮಾಡೋಕ್ಕೆ ಹೋಗಿದ್ಲು, ಅದು ತುಂಬ ಶಾರ್ಪ್ ಇರೋದ್ರಿಂದ ಅವಳ ಕೈನ ಕಟ್ ಮಾಡಿಬಿಟ್ಟಿದೆ. ಈಗ ಇದಕ್ಕೆ ನಾವು ಈ ಟಿಂಚರ್ ಅಯೋಡಿನ್ ಎಲೆ ಇರುತ್ತಲ್ವ, ಅದರ ರಸನ ಹಾಕ್ತೀವಿ. ನಿಮಗೆ ತೋರಿಸ್ತೀನಿ ಎಷ್ಟು ಬೇಗ ರಕ್ತ ಬರೋದು ನಿಂತು ಬಿಡುತ್ತೆ. ಯಾವುದೇ ಜಾಗದಲ್ಲಿ ತುಂಬಾ ರಕ್ತ ಬರ್ತಾ ಇದ್ರೂ ಕೂಡ ಈ ಟಿಂಚರ್ ಅಯೋಡಿನ್ ರಸ ಹಾಕೋದ್ರಿಂದ ಮತ್ತು ಅದರ ಎಲೆಯನ್ನು ನಾವು ಗಟ್ಟಿಯಾಗಿ ಕೈಯಲ್ಲಿ ತಿಕ್ಬಿಟ್ಟು ರಸ ಹಾಕಿ ನಂತರ ಅದನ್ನು ಈ ರೀತಿ ಯಾವ ಜಾಗದಲ್ಲಿ ಗಾಯ ಆಗಿದೆಯೋ ಅಲ್ಲಿ ಒತ್ತಿ ಹಿಡಿಬೇಕು. ಆಗ ಬ್ಲಡ್ ಬರೋದು ಸ್ಟಾಪ್ ಆಗಿಬಿಡುತ್ತೆ. ಅದರ ರಸ ನೋಡಿ ಒಂಥರ ಬ್ಲ್ಯಾಕ್ ಅಲ್ಲ, ಒಂಥರ ಶಾಯಿ ಕಲರಲ್ಲಿ ಇರುತ್ತೆ, ಅದು ಇಂಕಿನ ಕಲರಲ್ಲಿ ಇರುತ್ತೆ. ಮತ್ತು ನೋವು ಕೂಡ ಆಗಲ್ಲ ಈ ರಸ ಹಾಕೋದ್ರಿಂದ. ಎಲೆನೂ ಕೂಡ ಗಟ್ಟಿಯಾಗಿ ನಾವು ಕೈಯಲ್ಲಿ ತಿಕ್ಕಿದ್ನ ಅಲ್ಲಿ ಹಾಕಿ ಈ ಥರ ಪ್ರೆಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಬೇಗನೆ ರಕ್ತ ಬರೋದು ನಿಂತು ಬಿಡತ್ತೆ. ನೋಡಿ ಈಗಲೇ ನೋಡ್ಬೋದು ನೀವು, ರಕ್ತ ಬರೋದು ನಿಂತು ಬಿಟ್ಟಿದೆ. ತುಂಬಾ ರಕ್ತ ಬರ್ತಾ ಇತ್ತು ಅವಳಿಗೆ. ಅರಿಶಿನ ಪುಡಿ ಹಾಕಿದ್ರೂ ಹೋಗುತ್ತೆ, ಅರಿಶಿನ ಪುಡಿಗಿಂತ ಬೇಗ ಇದು ರಕ್ತ ಬರೋದನ್ನು ನಿಲ್ಲಿಸುತ್ತೆ.
ಎಷ್ಟು ಬೇಗ ಬ್ಲಡ್ ಬರೋದು ಸ್ಟಾಪ್ ಆಯಿತು.
ಈ ಸರಿ ಉಪ್ಪಿನಕಾಯಿ ಮಾಡೋದಕ್ಕೆ ಅಂತೇಳಿ ಉಪ್ಪಲ್ಲಿ ಹಾಕಿದಂಥ ಅಪ್ಪೆ ಮಿಡಿ ಇದು. ಅಮ್ಮ ಇದನ್ನು ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ. 2-3 ದಿವಸಕ್ಕೊಂದ್ಸರಿ ಇದನ್ನು ಈ ರೀತಿ ಮೇಲೆ ಕೆಳಗೆ ಮಾಡ್ತಾ ಇರಬೇಕು ಉಪ್ಪಲ್ಲಿ ಹಾಕಿದ್ದನ್ನು. ಮಾವಿನಕಾಯಿ ಎಲ್ಲ ಚೆನ್ನಾಗಿ ಉಪ್ಪನ್ನೆಲ್ಲ ಹೀರ್ಕೊಂಡ್ಬಿಟ್ಟು ಉಪ್ಪು ನೀರೆಲ್ಲ ಬಿಟ್ಕೊಂಡಿರುತ್ತಲ್ಲ, ಆಮೇಲೆ ಇದನ್ನು ಉಪ್ಪಿನಕಾಯಿ ಮಾಡ್ತಾರೆ, ತುಂಬ ಚೆನ್ನಾಗಾಗತ್ತೆ. ಮೇಲಿಂದ ಒಂದು ಕೊಟ್ಟೆ ಹಾಕಿ ಕಲ್ಲು ಹೇರೋದ.
ಹ್ಞೂ, ಇದೆ.
ಮೂರ್ನಾಲ್ಕು ದಿವಸ ಹಿಂದೆ ಮುಂದೆ ಮಾಡ್ತೀರವ. ಅಮ್ಮ ಇಲ್ಲಿ ಚಟ್ನಿ ಪುಡಿ ಮಾಡೋದಕ್ಕೆ ಅಂತೇಳಿ ಶೇಂಗಾವನ್ನು ಉಪ್ಪು ಹಾಕಿನೇ ಹುರಿದಿಟ್ಕೊಂಡಿದ್ದಾರೆ ಶೇಂಗಾ ಚಟ್ನಿ ಪುಡಿ ಮಾಡೋದಕ್ಕೆ. ನೋಡಿ, ಇಲ್ಲೆಲ್ಲ ಕೆಳಗಡೆ ಉಪ್ಪು ಕಾಣಿಸ್ತಾ ಇದೆ. ಪುಟಾಣಿ ಕೂಡ ಇಲ್ಲಿ ಹುರ್ಕೊಳ್ತಾ ಇದ್ದಾರೆ.
ಕಡಲೆಬೇಳೆ
ಬೆಳ್ಳುಳ್ಳಿ ಚಟ್ನಿ ಒಂದು ಚಟ್ನಿ ಪುಡಿ.
ತೆಂಗಿನ ಎಣ್ಣೆ ಹಾಕ್ಲಾ ಅಲ್ಲ ಆ ಎಣ್ಣೆ ಹಾಕು.
ಶೇಂಗಾದ್ದು.
ತೆಂಗಿನ ಎಣ್ಣೆ ಹಾಕೋ, ಆ ಎಣ್ಣೆ ಹಾಕು. ಹೇಳಿದ್ರಾ?
ಸ್ವಲ್ಪ ಸಣ್ಣ ಆದಮೇಲೆ ಅದಕ್ಕೆ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದಾರೆ. ಇದನ್ನ ಆಲ್ರೆಡಿ ತೋರಿಸಿದ್ದೆ ನಾನು, ಅದಕ್ಕೆ ಮತ್ತೆ ಇದನ್ನು ಶೇರ್ ಮಾಡ್ತಾ ಇಲ್ಲ ಈ ಚಟ್ನಿ ಪುಡಿ ಮಾಡೋ ರೆಸಿಪಿಯನ್ನು. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಊರಿಂದ ಹೋಗಿದ್ದೆ ನಾವು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ತೊಗೊಂಡು ಹೋಗೋದಕ್ಕೆ ಅಂತೇಳಿ ಅಮ್ಮ ಚಟ್ನಿ ಪುಡಿ ಮಾಡಿಕೊಡ್ತಾ ಇದ್ದಾರೆ. ಎರಡು ಥರ ಚಟ್ನಿ ಪುಡಿ ಮಾಡಿಕೊಡ್ತಾ ಇದ್ದಾರೆ. ಈ ಚಟ್ನಿ ಪುಡಿ ಚಪಾತಿ ಪರೋಟಕ್ಕೆಲ್ಲ ಚೆನ್ನಾಗಿರುತ್ತೆ. ಇನ್ನೊಂದು ಥರ ಚಟ್ನಿ ಪುಡಿ ಚಪಾತಿ ಪರೋಟಕ್ಕೆಲ್ಲ ಚೆನ್ನಾಗಿರುತ್ತೆ. ಜೊತೆಗೆ ಸಾರಿನ ಪುಡಿಯಾಗೂ ಬಳಸ್ಕೋಬೋದು. ಇವಾಗ ಮಾಡ್ತಿರುವಂಥದ್ದು.
ಕೊತ್ತಂಬರಿ, ಜೀರಿಗೆ, ಇದು ಕಡಲೆಬೇಳೆದಲ್ಲ.
ಇಂಗು.
ಹಿಂಗು, ಬೆಳ್ಳುಳ್ಳಿನೂ ಹಾಕು, ಗ್ಯಾಸ್ ಆಗ್ತದೆ.
ಬ್ಯಾಡಗಿ ಮೆಣಸು.
ಅಮ್ಮ.
ಹುಣಸೆ ಹಣ್ಣು.
ತಿಳುತ್ತಾ ಇಷ್ಟು ಕಡೆಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ. ಈ ಪುಟಾಣಿ ಹಾಕೋದೇ ಅದಕ್ಕೆ.
ಪುಟಾಣಿ ಹುರಿದ ಇದಲ್ದ?
ಹಾಂ.
ಹುರಿತಾ ಇದ್ದಲ್ಲ.
ಹುರಿದ ಇದು. ಈಗ ಉದ್ದಿನ ಬೇಳೆ.
ಇದಿಷ್ಟು ಒಟ್ಟು ಹುರ್ಕೊಳವ?
ಯಾವ್ದಾ?
ಈ ಬೇಳೆ.
ಇದು ಹುರ್ಕೊಂಡು ಒಂದು ಬದಿಗೆ ಇಟ್ಕೊಂಬಿಡು. ಇದು ಮೊದಲು ಬೀಸುದು. ಬೆಳ್ಳುಳ್ಳಿನೇ ಹುರಿದು, ಕರಿಬೇವಿನ ಸೊಪ್ಪು ಇಲ್ಲಿದ್ದಾರೆ ಸಾಕು, ಹುರಿದಿಟ್ಟ ಮೇಲೆ. ಇದು ಕಡೆಗೆ ಇದಿಷ್ಟು ಹುರ್ಕೊಂಡು ಇದ್ರಲ್ಲಿ ಸಣ್ಣ ಮಾಡ್ಕೊಳ್ಳೋ. ಅದರಲ್ಲಿ ಸಣ್ಣ ಮಿಕ್ಸಿ.
ಮಿಕ್ಸಿ ಜಾರಲ್ಲಿ.
ಕಡಲೆಬೇಳೆ, ಉದ್ದಿನಬೇಳೆ.
ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಬೆಳ್ಳುಳ್ಳಿ,
ಒಣಮೆಣಸು,
ಜೀರಿಗೆ, ಕೊತ್ತಂಬರಿ, ಇಂಗು, ಕರಿಬೇವು.
ಇವಕ್ಕೆ ಪಲಾವ್. ಪಲಾವ್ ಗಿಲಾವ್.
ಗ್ಯಾಸ್ ಸ್ಟೋವ್ ಹಚ್ಚಿಬಿಟ್ಟು ಅದರ ಮೇಲೆ ಒಂದು ಕಡಾಯಿ ಇಟ್ಟು ಅದರಲ್ಲಿ ಒಂದು ಲೋಟದಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದಾರೆ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಕಲರ್ ಚೇಂಜ್ ಆಗಬೇಕು, ಒಳ್ಳೆ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆಗುವವರೆಗೆ ಇದನ್ನು ಹುರ್ಕೋಬೇಕಾಗತ್ತೆ. ಇದು ಬ್ರೌನ್ ಕಲರಿಗೆ ತಿರುಗುವವರೆಗೆ ಇದನ್ನು ಹುರ್ಕೋಬೇಕು.
ಎಂತ ಮಾಡೋದು ನೀ?
ಪಲಾವಿಗೆ.
ಎಷ್ಟು ಅಂತದ್ದು ಚಕ್ಕೆ, ಎರಡು ಲವಂಗ, ಒಂದು ಚೂರು ಕಾಳು ಮೆಣಸು, ಒಂದು ಎರಡು ಮೂರು ಕಾಳು ಮೆಣಸು ಹಾಕಿ ಪುಡಿ ಪೌಡ್ರ್ ಮಾಡ್ಕೊಂಡ್ರೆ ಅದು ಬೆನ್ನಿಗೆ ಹಾಕಿ.
ಚಲೋ ಆಗ್ತಂಗಾರೆ.
ಒಂದು ಚಮಚ ನೀರಿಗೆ ಹಾಕಿ ಹಂಗೆ ತೈರಡಿ ಮಾಡ್ಕೊಂಡಿದ್ದೆ. ನೀನು ಪಲಾವ್ ಮಾಡ್ಕೊಂಡ್ಬಿಡಿದೆ, ಸಾಂಬಾರಿಗೆ ಹಾಕು ಬೇಡಿದೆ. ನಿಂಗೆ ಆ ಗರಂ ಮಸಾಲೆ ವಾಸನೆ ಬೇಡದ?
ಬೇಡ, ಇದೇ ಅಡ್ಡಿಲ್ಲ, ಇಷ್ಟೇ ಸಾಕು.
ಇಷ್ಟೇ ಸಾಕು.
ಸಾಂಬಾರಿಗೆ ಇದು ರಸಮ್ಗೆ ತಿಳಿ ಸಾರು ಮಾಡ್ಕೊಳ್ಳಕ್ಕಲ್ಲಿ.
ಎಂತ ಬೇಕಾದ್ರೂ ಮಾಡ್ಕೊಂಡು.
ಚಟ್ನಿ ಪುಡಿಯಾಗೂ ಬಳಸ್ಕೊಳ್ಳಕ್ಕೂ ಚಪಾತಿಗೆ.
ಏ.
ಅಮ್ಮ ನಾವು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ವೆಜ್ ಫುಡ್ ತುಂಬ ಕಷ್ಟ ಅಂತೆ, ಅದಕ್ಕೋಸ್ಕರ ಈ ಥರದ ಚಟ್ನಿ ಪುಡಿ ಮತ್ತು ಎರಡು ಥರ ಚಟ್ನಿ ಪುಡಿ ಮತ್ತು ಸಾರಿನ ಪುಡಿ ಮಾಡಿಕೊಡ್ತಾ ಇದ್ದಾರೆ. ಈಗ ಉದ್ದಿನ ಬೇಳೆ ಕಲರ್ ಚೇಂಜ್ ಆಗಿದೆ, ಒಳ್ಳೆ ಪರಿಮಳ ಕೂಡ ಬರ್ತಾ ಇದೆ. ಈಗ ಉರಿ ತೆಕ್ಕೊಂಡ್ಬಿಡ್ತೀನಿ, ಇದನ್ನ ಎತ್ತಿ ಬೇರೆ ಕಡೆ ಎತ್ತಿಟ್ಕೊಳ್ತೀನಿ, ಬೇರೆ ಪಾತ್ರೆಯಲ್ಲಿ, ಪ್ಲೇಟಲ್ಲಿ. ಹಾಗೆ ಅದೇ ಕಡಾಯಿಯಲ್ಲಿ ಈಗ ಒಂದು ಲೋಟದಷ್ಟು ತೊಗರಿಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನ ಬೇಳೆ ಎಷ್ಟು ತಗೊಂಡಿದ್ದೀವೋ ಅಷ್ಟೇ ತೊಗರಿಬೇಳೆ. ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು, ಕಲರ್ ಚೇಂಜ್ ಆಗುವವರೆಗೆ, ಇದು ಕೂಡ ಪರಿಮಳ ಬರುವವರೆಗೆ ಹುರ್ಕೋಬೇಕಾಗತ್ತೆ. ಹಾಗೆ ಮೊದಲೇ ಹುರ್ಕೊಂಡಂಥ ಪುಟಾಣಿ ಕೂಡ ಇಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ಕಾಲು ಲೋಟದಷ್ಟಿದೆ. ಇವಾಗ ತೊಗರಿಬೇಳೆ ನೋಡಿ ಕಲರ್ ಚೇಂಜ್ ಆಗಿದೆ. ಈಗ ಇದನ್ನು ಕೂಡ ಎತ್ತಿಟ್ಕೊಳ್ತೀನಿ. ಈಗ ಅದೇ ಕಡಾಯಿಯಲ್ಲಿ ಕಡಲೆಬೇಳೆ ಕೂಡ ಹುರ್ಕೊಳ್ಳೋಣ, ಒಂದು ಲೋಟದಷ್ಟು. ಇದು ಕೂಡ ಕಲರ್ ಚೇಂಜ್ ಆಗಬೇಕು, ಅಲ್ಲಿಯವರೆಗೆ ಇದನ್ನು ಹುರ್ಕೋಬೇಕು. ಕಡಲೆಬೇಳೆ ಕೂಡ ಕಲರ್ ಚೇಂಜ್ ಆಗಿದೆ, ಇದನ್ನು ಕೂಡ ಇವಾಗ ಎತ್ತಿಟ್ಕೊಳ್ತೀನಿ. ಕಡಲೆಬೇಳೆ, ತೊಗರಿಬೇಳೆ, ಪುಟಾಣಿ, ಉದ್ದಿನಬೇಳೆ ಎಲ್ಲ ಹುರಿದು ಹಾಕ್ತಾರೆ.
ಹಳೆ ಒಣಮೆಣಸು ಇದೆಲ್ಲ ಬೇರೆ ಹುರ್ಕೊಂಡು.
ಈಗ ಅದೇ ಕಡಾಯಿಯಲ್ಲಿ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಡ್ರೈ ಆಗಬೇಕು, ಗರಿ ಗರಿಯಾಗಿ ಬರುತ್ತೆ ಕರಿಬೇವಿನಲ್ಲೇ, ಆ ಥರ ಇದನ್ನ ಹುರ್ಕೋಬೇಕು, ಚೆನ್ನಾಗಿ ಪೌಡ್ರ್ ಆಗಬೇಕು ಇದು ಮಿಕ್ಸಿ ಜಾರಲ್ಲಿ. ಇವಾಗ ಹುರ್ಕೊಂಡಿದ್ದಾಗಿದೆ, ಚೆನ್ನಾಗಿ ಗರಿ ಗರಿ ಆಗಿದೆ, ಇದನ್ನ ಎತ್ತಿಟ್ಕೊಳ್ತೀನಿ. ಇವಾಗ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಹುರ್ಕೋಬೇಕು, ಕಲರ್ ಚೇಂಜ್ ಆಗುವವರೆಗೆ. ಇಲ್ಲಿ ದೊಡ್ಡ ಗಡ್ಡೆ, ಒಂದು ಗಡ್ಡೆ ಬೆಳ್ಳುಳ್ಳಿ ಇದೆ, ದೊಡ್ಡ ಸೈಜಿನ ಗಡ್ಡೆ. ಇದು ಕೂಡ ಚೆನ್ನಾಗಿ ಹುರ್ಕೊಳ್ತೀನಿ ನೋಡಿ. ಇವಾಗ ಇದು ಕೂಡ ಕಲರ್ ಚೇಂಜ್ ಆಗಿದೆ. ಈಗ ಎತ್ತಿಟ್ಕೊಳ್ತೀನಿ ಬೆಳ್ಳುಳ್ಳಿಯನ್ನು ಕೂಡ. ಇವಾಗ ಒಂದು ಅಡಿಕೆ ಗಾತ್ರದ ಹುಣಸೆ ಹಣ್ಣು ಮತ್ತು ಒಣಮೆಣಸಿನಕಾಯಿ ಎರಡು ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಮೆಣಸಿನಕಾಯಿ ಒಂದು 8ರಿಂದ 10, ನೀವು ಜಾಸ್ತಿ ಖಾರ ಬೇಕನ್ನುವರು ಜಾಸ್ತಿನೂ ಹಾಕ್ಕೋಬೋದು. ಇಲ್ಲಿ 10ರಿಂದ 15 ಒಣಮೆಣಸಿನ್ಕಾಯಿ ಇದೆ. ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಇದು ಕೂಡ ಗರಿ ಗರಿ ಆಗಬೇಕು ಪೌಡ್ರ್ ಆಗೋದಕ್ಕೆ. ಇವಾಗ ನೋಡಿ, ಇದನ್ನು ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ, ಎತ್ತಿಟ್ಕೊಳ್ತೀನಿ. ಹಾಗೆ ಈಗ ಕೊನೆಯಲ್ಲಿ ಧನಿಯಾ, ಜೀರಿಗೆ ಮತ್ತು ಇಂಗು. ಈ ಧನಿಯಾ, ಜೀರಿಗೆ ಮತ್ತು ಇಂಗನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು.
ಇದು ಕೂಡ ಹುರ್ಕೊಂಡಿದ್ದಾಗಿದೆ, ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲವನ್ನು ಹುರ್ಕೊಂಡಿದ್ದಾಗಿದೆ. ಇದೆಲ್ಲ ಆರಲಿ, ಆಮೇಲೆ ಇದನ್ನ ಪೌಡ್ರ್ ಮಾಡ್ಕೋಬೇಕು ಉಪ್ಪು ಹಾಕ್ಬಿಟ್ಟು. ಈಗ ಮೊದಲು ಶೇಂಗಾ ಚಟ್ನಿ ಪುಡಿ ಮಾಡ್ಕೊಂಡಂಥ ಮಿಕ್ಸಿ ಜಾರಲ್ಲಿ ಇದನ್ನು ಕೂಡ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಎಲ್ಲ ಆರಿದೆ. ಇವಾಗ ಇದಕ್ಕೆ ಹುರ್ಕೊಂಡಂಥ ಕರಿಬೇವು ಕೂಡ ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಳ್ತೀನಿ. ಹಾಗೆ ಮಿಕ್ಸಿ ಜಾರಲ್ಲಿ ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಪುಟಾಣಿ ಎಲ್ಲ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಅದು ಪೌಡ್ರ್ ಆದಮೇಲೆ ಮೊದಲು ನಾವು ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಹುಣಸೆ ಹಣ್ಣು, ಇಂಗು ಎಲ್ಲ, ಜೀರಿಗೆ, ಇದರ ಪೌಡ್ರ್ ಜೊತೆಗೆ ಇದನ್ನು ಕೂಡ ಮಿಕ್ಸ್ ಮಾಡಿ ಎಲ್ಲವನ್ನು ಮತ್ತೆ ಪುನಃ ನಾವು ಪೌಡ್ರ್ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಬಿಟ್ಟು ಪೌಡ್ರ್ ಮಾಡ್ಕೋಬೇಕು. ನಂತರ ನಾವು ಹುರಿದಿಟ್ಕೊಂಡಿರ್ತೀವಲ್ಲ ಆ ಬೆಳ್ಳುಳ್ಳಿಯನ್ನು ಇದು ಪೌಡ್ರ್ ಆದಮೇಲೆ ಹಾಕ್ಕೋಬೇಕು. ನಂತರ ನೋಡಿ ಈಗ ಎಷ್ಟು ಒಳ್ಳೆ ನೈಸ್ ಪೌಡ್ರ್ ಆಗಿದೆ. ಇದನ್ನು ನಾವು ಚಪಾತಿ, ಪುಲ್ಕ, ಪರೋಟ ಜೊತೆಗೆ ಹಚ್ಕೊಂಡು ತಿನ್ನೋದಕ್ಕೆ ಚಟ್ನಿ ಪುಡಿಯಾಗೂ ಬಳಸ್ಬೋದು, ಹಾಗೆ ಸಾರಿನ ಪುಡಿಯಾಗೂ ಬಳಸ್ಬೋದು. ಟೊಮೆಟೊ ಎಲ್ಲ ಕಟ್ ಮಾಡಿ ಸಾರು ಮಾಡಿ ಕೂಡ ಬಳಸ್ಕೋಬೋದು. ಇಲ್ಲ ಅಕ್ಕಿಯನ್ನು ತೊಳೆದು ಬೇಯೋದಕ್ಕೆ ಹಾಕುವಾಗ ಅದರ ಜೊತೆಗೆ ಇದೊಂದು ಚಮಚ, ಆಮೇಲೆ ಸ್ವಲ್ಪ ಬೇಳೆ ಎಲ್ಲ ಹಾಕಿ ಬೇಯಿಸಿ ಟೊಮೆಟೊ ಎಲ್ಲ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಕೂಡ ರೈಸ್ ಕೂಡ ಮಾಡ್ಕೋಬೋದು. ಬೇಳೆ ಇದರಲ್ಲೇ ಇರುತ್ತೆ, ಬೇಳೆ ಹಾಕಬೇಕು ಅಂತಿಲ್ಲ. ಟೊಮೆಟೊನ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಿ ಇದೊಂದು ಚಮಚ ಪೌಡ್ರು, 1 ಚಮಚ ಅಥವಾ 2 ಚಮಚದಷ್ಟು ನೀವು ಎಷ್ಟು ಮಾಡ್ತೀರೋ ಅದ್ರ ಮೇಲೆ ಹಾಕಿಬಿಟ್ಟು ರೆಡಿ ಮಾಡ್ಕೋಬೋದು. ಉಪ್ಪು ಅಕ್ಕಿ ಎಲ್ಲ ತೊಳೆದು ಹಾಕಿಬಿಟ್ಟು.